ನನ್ನನ್ನು ಮೂಕ ಪ್ರೇಕ್ಷಕನನ್ನಾಗಿ ಮಾಡಿದೆ ಈ ಸಮಾಜದಲ್ಲಿ. ಭಾಗ್ಯಶ್ರೀ, ಅಪೂರ್ವ ಸುಂದರಿಯಾದ ನಿನ್ನ ಅಪ್ರತಿಮ ಸೌಂದರ್ಯದ ರಸದುಟಿಯ ರಸ ದೌತಣವನ್ನ ನಾನಿಂದು ಒಂದು ನಿಮ್ಮಂತ ಶ್ರೀಮಂತ ಕುಲಕ್ಕೆಲ್ಲ ಕುಬೇರನಾಗಿ ಮೆರೆಯದಿದ್ದರೆ ನನ್ನ ಹೆಸರು ಲಕ್ಷ್ಮೀಕಾಂತನೇ ಅಲ್ಲ. ದಿನ ಬೆಳಗಾಗಿ ಬರುವ ಭಾಗ್ಯ ಇಲ್ಲಿಗೆ ಬಂದಳು. ಬರಲಿ ಬರಲಿ, ಮರೆಯಲ್ಲಿ ನಿಂತು ವೀಕ್ಷಿಸಿದರಾಯ್ತು.
ಆಹಾ, ಇದೆಂತಹ ಆನಂದಮಯ ಸ್ಥಳ! ಎತ್ತ ನೋಡಿದರತ್ತ ಹೂ ಬಳ್ಳಿಗಳ ಸಾಲು, ಆ ಸಾಲುಗಳ ತುದಿಯಂಚಿನ ಮೇಲೆ ಹಾರಾಡೋ ಭೃಂಗಿಯ ನಾದ, ಆ ನಾದ ಝೇಂಕಾರಕ್ಕೆ ತಕ್ಕಂತೆ ತಾಳ ಹಾಕುವ ಹಕ್ಕಿಗಳ ಚಿಲಿಪಿಲಿ ನಾದ. ಇಂಥ ವನದೇವತೆಯ ದರ್ಶನ ಪಡೆದ ನನಗೆ ಹಾಡುವ ಆಸೆಯಾಗಿದೆ. ಕರುಣಾಮಯೇ ನೀನೇ ದೈವ, ನನಗಾಯಿತು ನಿನ್ನೆ ಜೀವ. ಕರುಣಾಮಯೇ ನೀನೇ ದೈವ, ನನಗಾಯಿತು ನಿನ್ನೆ ಜೀವ. ನಾನೆಂಥ ಮಾತಲ್ಲಿ ನಿನ್ನ ಬಣ್ಣಿಸಲಿ, ನಾನ್ಯಾವ ಹೂವಿಂದ ನಿನ್ನ ಪೂಜಿಸಲಿ. ಹೊಸಬಾಳು ನೀ ತಂದೆ, ಆ ಕಾಂತಿಯ ನಾ ಕಂಡೆ. ಹೊಸಬಾಳು ನೀ ತಂದೆ, ಆ ಕಾಂತಿಯ ನಾ ಕಂಡೆ. ಬಾಳೆಲ್ಲ ಆನಂದ ಪಡೆದೆ ಪಡೆದೆ ಪಡೆದೆ. ಕರುಣಾಮಯೀ ನೀನೇ ದೈವ, ನಿನಗಾಯಿತು ನನ್ನೇ ಜೀವ. ನಾನೆಂಥ ಮಾತಲ್ಲಿ ನಿನ್ನ ಬಣ್ಣಿಸಲಿ, ನಾನ್ಯಾವ ಹೂವಿಂದ ನಿನ್ನ ಪೂಜಿಸಲಿ. ಹೊಸಬಾಳು ನೀ ತಂದೆ, ಆ ಕಾಂತಿಯ ನಾ ಕಂಡೆ. ಹೊಸಬಾಳು ನೀ ತಂದೆ, ಆ ಕಾಂತಿಯ ನಾ ಕಂಡೆ. ಬಾಳೆಲ್ಲ ಆನಂದ ಪಡೆದೆ ಪಡೆದೆ ಪಡೆದೆ.
ಆಹಾ, ಏನಿವಳ ಮೈ ಮಾಟ, ಆ ಮಾಟಕ್ಕೆ ತಕ್ಕಂತ ಕಣ್ಣೋಟ, ಇವಳ ಸೊಂಟಕ್ಕೆ ತಕ್ಕಂತ ಸಿರಿಕಂಠ, ಇವಳು ಹಾಡಿದ ರಾಗಕ್ಕೆ ಕಾಮನ ಬಿಲ್ಲಿನಲ್ಲಿ ಕುಡಿ ಹುಬ್ಬಿನ ಅಬ್ಬರಕ್ಕೆ ನಾ ಮಬ್ಬಾಗಿ ಬಿಟ್ಟನಲ್ಲ.
ಏನಿವಳ ಸುಂದರ ಕಾಲ್ಗೆಜ್ಜೆಯ ನಾದ! ಇವಳು ಹೆಜ್ಜೆ ಇಟ್ಟಂತೆಲ್ಲ ನನ್ನ ಲಜ್ಜತನವೆಲ್ಲ ಮಾಯವಾಗಿ ಇವಳ ತುಟಿ ಕಚ್ಚಿ ಅದರಾಮೃತ ಸವಿ ಎಂದು ಸಾರುತ್ತಿದೆ ನನ್ನ ಮನ. ಹಾ ಭಾಗ್ಯಶ್ರೀ, ಭಾಗ್ಯ,
ಯಾರವರು ಕೂಗಿದವರು?
ಹೆದರಬೇಡ, ನಾನೇ ಈ ಊರಿನ ಕೋಟ್ಯಾಧೀಶ್ವರ ಚಕ್ರವರ್ತಿ ಚಂದ್ರಕಾಂತನ ತಮ್ಮ ಲಕ್ಷ್ಮೀಕಾಂತ.
ಓಹೋ, ನೀವಾ? ಅಂದು ನಮ್ಮ ಕಾಲೇಜ್ ಫಂಕ್ಷನ್ಗೆ ಅತಿಥಿಯಾಗಿ ಬಂದಾಗ ನನ್ನ ಹೊಗಳಿದವರು.
ಹೌದು ಭಾಗ್ಯಶ್ರೀ, ಹೌದು. ಗಾನದಲ್ಲಿ ಗಂಧರ್ವ ಕನ್ಯೆಗಿಂತ ಮಿಗಿಲಾಗಿ ಹಾಡಿ, ನಾಟ್ಯದಲ್ಲಿ ಮಯೂರಿಗಿಂತ ಹೆಚ್ಚಾಗಿ ನರ್ತಿಸಿದ ಆ ನಿನ್ನ ಕಾಲ್ಗೆಜ್ಜೆಯ ನಾದದ ಸಪ್ಪಳ ಇನ್ನೂ ಮಾಸಿಲ್ಲ ಈ ಮಸ್ತಕದಲ್ಲಿ. ಅಂದಿನಿಂದ ಇಂದಿನವರೆಗೂ ನಿನ್ನ ಅಂದಕ್ಕೆ ಸುಂದಾಗಿ ಗ್ರಹಣ ಹಿಡಿದ ಚಂದಿರನಾಗಿದ್ದೇನೆ ಭಾಗ್ಯ, ಗ್ರಹಣ ಹಿಡಿದ ಚಂದಿರನಾಗಿದ್ದೇನೆ.
ಪ್ರಜ್ಞಾವಂತರಾದ ತಾವೆಲ್ಲ ಮಾಯಾಮೋಹಕ್ಕೆ ಜ್ಞಾನ ತಪ್ಪಿದವರಂತೆ ವರ್ತಿಸಿದ್ರೆ ಸತ್ವಗುಣ ಸತ್ತು ಹೋದಂತೆಯೇ ಸರಿ. ಹಾ, ದಾರಿ ಬಿಡಿ ಸರ್.
ನೆಲ್ಲು ಭಾಗ್ಯ, ನೆಲ್ಲು. ಸಾತ್ವಿಕ ಗುಣಕ್ಕೆ ಸಪ್ತರಸ ತುಂಬುವ ಅಂಬುಜೆ ಮುಖಿಯೇ ನೀನೆಂದು ನಿನ್ನ ನೀನಾದ ಗಾನದಲ್ಲಿ ನಿನ್ನ ಪ್ರೀತಿಯ ರಥವೇರಿ ಸವಾರಿ ಮಾಡಬೇಕೆಂದು ಹಂಬಲಿಸಿ ಬಂದಿರುವೆ ಈ ಅಂದವಾದ ಸ್ಥಳಕ್ಕೆ.
ಏನ್ ಮಾತಾಡ್ತಾ ಇದ್ದೀರಾ ಸರ್ ನೀವು? ನಾನು ಯಾವ ಅಂತ ಆಶೆ ಆಕಾಂಕ್ಷೆಗಳನ್ನ ಇಟ್ಟುಕೊಂಡಿಲ್ಲ. ನಾನು ಚೆನ್ನಾಗಿ ಓದಿ I A S ಮುಗಿಸಿ ಜಮೀನ್ದಾರ ಅಣ್ಣಂದಿರ ಹೆಸರು ತರಬೇಕು ಅಂತ ಹೊರಟಿದ್ದೇನೆ. ದಯವಿಟ್ಟು ದಾರಿ ಬಿಡಿ ನನಗೆ.
ನಿಲ್ಲು ಭಾಗ್ಯ, ನಿಲ್ಲು. Wonderful, wonderful Bhagya, wonderful. ಪ್ರೀತಿಯ ಅರ್ಥವೇ ಗೊತ್ತಿಲ್ಲದ ಈ ನಿನ್ನ ಮಾತು ಕೇಳಿ ನಾನು ನಗಬೇಕೋ ಅಳಬೇಕೋ ಒಂದು ತಿಳಿಯದಾಗಿದೆ. ವಾಹ್ ವಾರೇ ವಾಹ್, I A S ಮುಗಿಸಿ ಜಮೀನ್ದಾರನ ಹೆಸರು ತರಬೇಕಂದಿಯಲ್ಲ, ಈ ನಿನ್ನ ಮಾತಿಗೆ ನಾನು ಹೆಮ್ಮೆ ಪಡುತ್ತೀನಿ. ಆದರೆ ಪ್ರೀತಿ ಎಂಬ ಪದ ಕಳಚಿ ಹಾಕಿ ನುಣುಚಿ ಹೋಗುತ್ತೀಯಲ್ಲ, ಅದೇ ನನಗಲರ್ಜಿ. ಯಾಕೆ?
ಇದಕ್ಕೆಲ್ಲ ನನ್ನ ಬಳಿ ಉತ್ತರವಿಲ್ಲ. ಪ್ಲೀಸ್ ವ್ಯರ್ಥ ಸಮಯನ ಹಾಳು ಮಾಡಬೇಡಿ, ನನಗೆ ದಾರಿ ಬಿಡಿ.
Don't worry ಭಾಗ್ಯ, ಹೋಗುವಂತೆ ಏನೂ ಅಭ್ಯಂತರವಿಲ್ಲ. ಆದರೆ ವ್ಯರ್ಥ ಸಮಯ ಹಾಳು ಮಾಡಬೇಡಿ ಅಂದ್ಯಲ್ಲ, ಆ ಸಮಯದ ಅರ್ಥ ನಿನಗೇನಾದರೂ ತಿಳಿದಿದೆ?
ಇಲ್ಲ ಇಲ್ಲ, ದಯವಿಟ್ಟು ಅದನ್ನ ಹೇಳ್ಬೇಡಿ.
ಹುಚ್ಚಿ ಮಕರಂದ ತುಂಬಿದ ಹೂ ಒಂದು ಅರಳಿ ನಿಂತಾಗ ದುಂಬಿ ಬಂದು ಅದರ ಸುಗಂಧ ಹೀರುವುದು ಪ್ರಕೃತಿಯ ನಿಯಮ. ಅದರಂತೆ ತಾರುಣ್ಯ ತುಂಬಿದ ನಿನ್ನಂತ ಹೆಣ್ಣಿನ ಸಂಘ ಬಯಸುವುದು ಈ ರಸಿಕನ ಗುಣ ಧರ್ಮ. ನೋಡು ಭಾಗ್ಯ, ಪ್ರೀತಿ ಎಂಬುದೊಂದು ಸಮಗ್ರ ಜೀವನದ ಏಕೈಕ ಜೀವಂತ ಸರೋವರ. ಈ ಸರೋವರದಲ್ಲಿ ನಾವಿಬ್ಬರು ಸೇರಿ ಈ ಜಾಡಿ ದಡ ಸೇರಿದರೆ ಈ ಒಡೆಯನ ಸತಿ ನೀನಾಗಿ ಬಾಳು ಬೆಳಗುವೆಯಾ? ಏಕೆ ಭಾಗ್ಯ, ಏಕೆ ಈ ಮೌನ? ನೀನು ಮಾನವಂತರ ತಂಗಿ ಎಂದು ಮೌನವಾಗಿ ನಿಂತರೆ ನಿನ್ನ ಸೌಭಾಗ್ಯದ ಸೆಲೆ ಬತ್ತಿ ರಸವಿಲ್ಲದ ಕಸ್ತೂರಿ ಅಂತಾಗುವುದು ನಿನ್ನ ಜೀವನ. ಚೆನ್ನಾಗಿ ಯೋಚಿಸು ಪ್ಲೀಸ್ ಭಾಗ್ಯ. ನಿನ್ನ ಭಾವಭಂಗಿಯಲ್ಲಿ ಅಡಗಿರುವ ಸುಖದ ಸುಖ ವೈಭೋಗವನ್ನು ನನಗೂ ಸ್ವಲ್ಪ ಅವಕಾಶ ಕೊಡು. I love you ಅಂತ ಒಮ್ಮೆ ಆದ್ರೂ ಹೇಳು ಭಾಗ್ಯ, ಒಮ್ಮೆ ಆದ್ರೂ ಹೇಳು.
ಏನ್ ಹೇಳಿ ಸರ್, ನಮ್ಮಂತ ಹದಿಹರಿಯದವರ ಹೃದಯದಲ್ಲಿ ನಿರಂತರವಾಗಿ ಉಕ್ಕುವ ನದಿಯೇ ಪ್ರೀತಿ. ಆ ಉಕ್ಕು ನದಿಯ ಸೆಳವಿಗೆ ಸಿಕ್ಕು ದಿಕ್ಕು ಪಾಲಾಗಬಾರ್ದು ನಮ್ಮ ಜೀವನ ಬಂಡಿ. ವಿಚಾರ ಮಾಡಿ.
ಆ ವಿಚಾರದ ಮಾತೇಕೆ ಭಾಗ್ಯ? ನಮ್ಮ ಪ್ರೀತಿಯಲ್ಲಿ ಕಲ್ಲನ್ನು ಹಿಂಡಿ ನೀರು ತೆಗೆಯುವ ಬಲವಾದ ಶಕ್ತಿ ಇರುವಾಗ ನಿನಗೆ ಈ ಹಿಂಜರಿಕೆ ಏಕೆ? ಕಮಾನ್ ಭಾಗ್ಯ, ಕಮಾನ್. ನಿನ್ನ ಅದ್ಭುತ ಭಾವಭಂಗಿಯಲ್ಲಿ ಅಡಗಿರುವ ಸುಖದ ಸುಖ ವೈಭೋಗವನ್ನು ನನಗೂ ಸ್ವಲ್ಪ ಸವಿಯಲು ಅವಕಾಶ ಕೊಡು. ಬಾ.
ನುಡಿದಂತೆ ನಡೆಯುವ ಸತ್ಯಾಂಶ ನಿಮ್ಮಲ್ಲಿದೆಯಾ?
ಕೇಳು ಭಾಗ್ಯ, ಅದಾವ ನಿನ್ನ ಮಾತು. ಆ ಸೂರ್ಯಚಂದ್ರನ ಸಾಕ್ಷಿಯಾಗಿಯೂ ನಿನ್ನ ಮಾತಾ ಪರಿಪಾಲಿಸುವೆ.
ನಂದನವನವಾಗಬೇಕಿದ್ದ ನನ್ನ ಬಾಳು ಕ್ಷಣಿಕ ಸುಖಕ್ಕಾಗಿ ಹಾಳಾಗಬಾರ್ದು. ಅತ್ಯಮೂಲ್ಯವಾದ ಈ ಹೆಣ್ಣಿನ ಶೀಲ ಕೈ ಜಾರಿ ಕೆಸರಿನಲ್ಲಿ ಬಿದ್ದ ಹೂವಂತಾಗಬಾರ್ದು. ಇದನ್ನೆಲ್ಲ ಯೋಚಿಸಿ ಸಾವಿರ ವರ್ಷ ಬಾಳಿದ್ರು ನೀನೇ ನನ್ನ ಸತಿ ಅಂತ ನನಗೆ ಮಾತು ಕೊಡು.
ಸತ್ಯವಾಗ್ಲೂ ಹೇಳ್ತೀನಿ ಭಾಗ್ಯ, ಸತ್ಯವಾಗ್ಲೂ ಹೇಳ್ತೀನಿ. ಈ ನಮ್ಮ ಪ್ರೀತಿಯ ಅಲ್ಲಿ ಆ ಕೃಷ್ಣನ ಸುದರ್ಶನ ಚಕ್ರವೇ ಅಡ್ಡಿಯಾಗಿ ಬಂದರು ನಿನ್ನ ಶೀಲ ಬಾಳಿನ ಬಗ್ಗೆ ಮುಳ್ಳಿನ ಹಾಸಿಗೆಯನ್ನು ಹಾಸಲಾರದೆ ಹೂವಿನ ಹಾಸಿಗೆಯನ್ನು ಹಾಸಿ ನನ್ನ ಜೀವನದಲ್ಲಿ ಬರುವ ಕಷ್ಟಗಳನ್ನೆಲ್ಲ ಎದುರಿಸಿ ಸಾಯುವರೆಗೂ ನೀನೇ ನನ್ನ ಸತಿ ಎಂದು ಬಾಳುವೆ ಭಾಗ್ಯ. ಇದೇ ನನ್ನ ರಾಮವಚನ.
ಮೆಚ್ಚಿದೆ ನಿನ್ನ ಸತ್ಯದ ಸತ್ವ ಪರೀಕ್ಷೆಗೆ. ಬಾ ರಾಜ ಬಾ, ನಮಗಾಗಿ ಮೀಸಲಿಟ್ಟ ಈ ಮೃಷ್ಟಾನ್ನ ಭೋಜನ ಸವಿದು ಆನಂದಿಸು ಬಾ.
ಬಂದೆ ರಾಣಿ, ಬಂದೆ. ನಿನ್ನಂತ ಅತ್ಯಮೂಲ್ಯ ರತ್ನವನ್ನು ಧರೆಗೆ ಕಳುಹಿಸಿ ನನಗಾಗಿ ಸೃಷ್ಟಿಸಿದ ಆ ಬ್ರಹ್ಮ ಎಂತ ಚತುರನೇ ಇರಬೇಕು. ಬಾ, ಹಾಡಿ ಕುಣಿಯೋಣ.
ಚಂದನ ಚಂದನದಿಂದ ಕೋರಿದ ಬೊಂಬೆಗೆ ಅಂದ ಚಂದ ಗಮ ಗಮ.